ಅಂತ ಶ್ರೇಷ್ಠ ರವೀಂದ್ರನಾಥ್ ಠಾಗೂರ್ ಒಂಜಿ ಪಾತೆರೊಂದು ಪನ್ಪೇರು, ಒಂಜಿ ಕಡೆಟ್ ಒಂಜಿ ಕತೆ ಪನ್ಪೇರು. ಒರಿ ನಟ್ಟುನಾಯಿ ತಾದಿಡು ಪೋಂದುತ್ತೆಗೆ, ತಾದಿಡು ಪೋಂದು ಪುನಗ ಕುಡೊಂಜಿ ನಟ್ಟುನಾಯಿ ಬತ್ತೆಗೆ. ಆ ನಟ್ಟುನಾಯಿ ಎಂಕ್ ದಾದಾಂಡಲ ಕೊರ್ಲೆ ಬಂಡೆಗೆ. ಮೇ ಕೊರ್ರೆ ಮನಸ್ಸಿತ್ತುಜಿಗೆ. ಆಂಡಲ ಜೋಲಿಗೆರ್ದು ಗೆತ್ತದು ಒಂಜಿ ಪುಂಡಿ ಅರಿನ್ ದೆತ್ತದು ಕೊರಿಯೆಗೆ. ಇಲ್ಲ ಪೋದು ತೂನಾಗ ಆ ಒಂಜಿ ಪುಂಡಿ ಅರಿ ಆಯನ ಜೋಲಿಗೇಡು ಒಂಜಿ ಪುಂಡಿ ಬಂಗಾರದ ಅರಿ ಆದತ್ತನಿಗೆ. ಬ್ಯಾಗ್ ಮಂಡೆ ವೆಚ್ಚಾನಿಗೆ, ಶಾ ಯಾನ್ ಬಾರಿ ಬಂಗೋಡು ಒಂಜಿ ಪುಂಡಿ ಕೊರ್ನಿ, ಓಲಾಂಡಲ ಯಾನ್ ಪೂರ ಚೀಲವೇ ಕೊರ್ತನೆ, ಇಡೀ ಪೂರ್ತಿ ಬಂಗಾರ ಆತು ಒಂದು ಪಂಡದು ಮೇ ನಾಡಿಯರ ಸುರು ಮಲ್ತೆಗೆ ಆ ನಟ್ಟುನ ಆ ಏರ್ ನಟ್ಟುನಾಯನ ತಿಕಿಜೇರಿಗೆ. ಅಂಚೆ ಸ್ವಾ ಒಂಜಿ ಕರೆಟ್ ಸಂತ ರವೀಂದ್ರನಾಥ್ ಠಾಗೋರ್ ಪನ್ಪೇರು, ನಂಗೆ ಏಪ ಅವಕಾಶ ತಿಕ್ಕುಂಡ ಅದಾಗ ನಮ್ಮ ಪೂರ್ತಿ ದಾನ ಕೊರ್ದು ಬಿಡು, ಅವು ಬಂಗಾರ ಆಪುಂಡು ಒಂದು ಪನ್ಪಿನ ಪಾತೆರನು ರವೀಂದ್ರನಾಥ್ ಠಾಗೋರ್ ಪನ್ಪೇರು. ಅಂಚೆ ಇನಿ ಈ ಒಂಜಿ ಕಾರ್ಕಳದ ಬಸ್ ಏಜೆಂಟ್ ಬಲಗ ಬಹುಶಃ ಏಜೆಂಟ್ ನಗಲಿಗಾಗಲಿ ಏತ್ ಇನ್ಕಮ್ ಉಪ್ಪುಂಡು, ಎಲ್ಲಿಯ ಇನ್ಕಮ್ ಆಂಡ ಅವೇನೊಂಜಿ ಮಲ್ಲ ಮನಸ್ಸು ಮಂತದ ಈ ಸೊಸೈಟಿಗೆ ಈತ್ ಮಲ್ಲ ಒಂಜಿ ಸೇವೆ ಮಂತೊಂದಲೆ ರವ ಇಂಕ ಮಸ್ತ್ ಆನಂದ ಕೊರ್ನೆ ಅಂಚಿತ್ತೆ, ನಾವು ಮಸ್ತ್ ಖುಷಿ ಕೊರ್ನೆ ಅಂಚ. ಬಹುಶಃ ಇತ್ತೆ ಅತೆ ವೇದಿಕೆಡ್ ಬಂಡೇರು ಯಾನೆನ್ನ ಬಹುತೇಕ ಯಾನ್ ಈತ್ 25 27 ವರ್ಷ ಕಾರ್ಯಕ್ರಮಡು ವಾ ಕಾರ್ಯಕ್ರಮಡ್ಲ ಯಾನ್ ಅವಿಭಜಿತ ದಕ್ಷಿಣ ಕನ್ನಡ ಜಿಲ್ಲೆಡು ಈತು ಒಂಜಿ ಎಡ್ಡೆ ಕಾರ್ಯಕ್ರಮ ಅಲ್ಪನ ಬಸ್ ಏಜೆಂಟ್ ನಗಲೇನೆ ತುತ್ತುಜಿ. ನಾವು ಎನ್ನ ವೈಯಕ್ತಿಕ ಯಾನ್ ಪ್ರತಿ ವರ್ಷಲ ಯಾನ್ ಈ ಕಾರ್ಯಕ್ರಮಕ್ಕೆ ಯಾನ್ ಬರ್ಪೆ. ಪ್ರತಿ ಬಹುಶಃ 23 ವರ್ಷೋಡು ದಾಲ ಒಂಜಿ ಹೆಚ್ಚು ಕಡಿಮೆ 12 12 ವರ್ಷ ಯಾನನೆಲ್ಲ ಇದ್ದೇರೆ ನಾನು ಅಣ್ಣನ ಎನ್ನ ಮಿತ್ತ ಪ್ರೀತಿ ದಿತ್ತಾರೆ. ಇಜ್ರೆ ಯೂಸ್ ಆ್ಯಂಡ್ ಥ್ರೋ ತುಲೆ ಜನಕ್ಕಲ್ ಪೂರ ಇತ್ತ ಯೂಸ್ ಆ್ಯಂಡ್ ಥ್ರೋ, ಅಪ್ಪೆಮ್ಮೆ use and throw, friendship use and throw, ಪೂರ ರಿಲೇಷನ್ ಒಂಜಿ ಯೂಸ್ ಆ್ಯಂಡ್ ಥ್ರೋ, ಒಂಜಿ ಡಿಲೀಟ್ ಪ್ರಪಂಚ ಪ್ರತಿ ಒಂಜಲ ತಿಲೆ ಮೊಬೈಲ್ ಲೆಕ್ಕನೆ ಡಿಲೀಟ್, ಸಂಬಂಧಲ್ ಪೂರ ಡಿಲೀಟ್. ಯಾನೊಂಜಿ ಮರಣೊಂಜಿ ದಿನ ಕೈಕಂಬದ ಕೈತಲ್ ಕಾರ್ಯಕ್ರಮ ಪೋಂದುತ್ತೆ, ಯಾನ್ ಕಲ್ಲದ ಮಿತ್ತದ ಕುದುದು ಅಂತೆ ಪೊರ್ತುಂಡು ಬಂದು ಕುಲ್ಲು ನಗೋರಿ ಉಡುಗೆ ಬತ್ತೆ, ಸ್ವಾಮಿಲೆ ಒಂಜಿ ಫೋಟೋ ದೆಪ್ಪುಗ ನನಗೆ ಆ ಮಂಡೆ ಯಾನ್ ಎಂಚಿನ ಎಣ್ಣಿಯೆ ಬೇಗ ಓಸಿ ಎನ್ನ ಮಲ್ಲ ಅಭಿಮಾನಿ ಎನ್ನ ಗುರ್ತಪ್ಪು ಬಂದದು ಯಾನ್ ಎನ್ನ ಗುರ್ತಾನ ನಿಕ್ಕು ಕೇಂಡೆ ಏರಿಯೆ ಇರ್ಗೆ ಇಲ್ಲ ಯಾನ್ ಕೇಂಡ ಅಂಚಂಡ ದೇಗ ಮಾರೆ ನಿಕ್ ಫೋಟೋ ಇಂಚಿನೆಕ್ ದೆಪ್ಪುವ. ಅವು ದಾದೆ ಸ್ವಾಮಿಲಿ ಎಡ್ಡೆ ಬತ್ತನೆ ಸೋಷಿಯಲ್ ಮೀಡಿಯಾಡ್ ಪಾಡ್ಗ ಈ ಜಿರ ಡಿಲೀಟ್ ಮಲ್ಪುಗ ದಾದ ಮಲ್ಲ ಸಂಗತಿ ಅನ್ಪೆ. ಡಿಲೀಟ್ ಪ್ರಪಂಚ ಸಂಬಂಧಲು ಪ್ರತಿಯೊಂಜಲ ಡಿಲೀಟ್. ಏನು ಮರಣೊಂಜಿ ಕತೆ ಬಂಡೆ ಏನನ್ನ ಒಂಜಿ ನೇಲ ಕೆರೆ ಇತ್ತನ್ಗೆ. ಆ ಕೆರೆಟ್ ನೀರಾವರಿದ ಪ್ರಾಬ್ಲಮ್ ಉಂಡು ಬಂದು ಒರಿ ನೀರಾವರಿ ಅಧಿಕಾರಿ ಬತ್ತೇರಿಗೆ ಒಂದು ಚೆಕ್ ಮಲ್ಪರೆ ಬಂಡದು. ಆ ನೀರಾವರಿ ಅಧಿಕಾರಿ ಚೆಕ್ ಮಲ್ತಂದು ಉಪ್ಪುನಾಗ ಅಡೇ ತಾ ಬರಿ ಬರಿಕ್ ಪೋನಾಗ ಆ ನೀರಾವರಿ ಅಧಿಕಾರಿ ಆ ನೀರ್ದಲ ತೀರ್ಥ ಬುರಿಯರಿಗೆ ಮೊಗುಲ್ ಪೂರ ಬಲ್ಲು ಪೂರ ಪತ್ತೊಂಬತ್ತದು ಬೇಗ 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 ದೆರ್ಪರೆ ಒಂಜಿ ನೂದು ಅಡಿತ 100 ಫೀಟ್ ಎತ್ತಿನ ಚಿತ್ತಿನ ಕೆರೆ ಬೇಗ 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 ದೆರ್ಪರೆ ಒಯ್ಪರೆ ಬನ್ನವರಿ ಪಿಯೋನ್ ಬತ್ತದ ಒಂಜಿ ಲೆಟರ್ ಪತ್ತೊಂಬತ್ತಿಗೆ ಬಾಯ್ ಬಂಡೆಗೆ ಲೆಟರ್ ಓದುದು ಬಂಡೆಗೆ ಈ ನೀರಾವರಿ ಅಧಿಕಾರಿಗೆ ಟ್ರಾನ್ಸ್ಫರ್ ಆತನ ನಾನು ಆರು ಬೇತೆ ಊರಿಗೆ ಬನ್ನ ನಂಗೆ ದಾಗ ಬಂದು ಬುಡ್ದು ಬುಡಿಯರಿಗೆ ಆಯ್ ಅವಳು ಕಲಾಸ್ ನಂಗೆ ಬೋಡ ಸಂಬಂಧ, ನಂಗೆ ಬೊರ್ಚ ಸಂಬಂಧ ಇಜ್ಜಿ. ಇಂಚಿತ್ತಿನ ಪ್ರಪಂಚ ನಮ್ಮ ಇನ್ನು ಬದುಕೊಂದಿಲ್ಲ. ನೇನು ಪೂರ ಇತ್ತಾತೆ ಮಾತ ವೇದಿಕೆ ನಮ್ಮ ಪಂಡೇರ್ ಎಂಕ್ ಮಸ್ತ್ ಆನಂದ ಇನ್ ಮನೆ ಕಾಲೇಜ್ ಇರಿಂತಲೇ ಈ ಬಸ್ ಸ್ಟ್ಯಾಂಡ್ಗೆ ಬರೋದಿತ್ತೀನಿ. ಮೇರ್ ಪನ್ಲೆ ಕೌಲ್ ಬಸ್ ಸ್ಟ್ಯಾಂಡ್ ಇತ್ತು. ಅಂಡ್ ಈ ಒಂಜಿ ಬಸ್ ಸ್ಟ್ಯಾಂಡ್ ದರ್ಪುನ ಸನ್ಯಾಸಿ ಅಂಡಲ ಬುಡೊಂದು ಇಜ್ಜಿ. ನಾನು ಏನ ಪ್ರತಿ ಕಾರ್ಲ ಬಸ್ ಸ್ಟ್ಯಾಂಡ್ಗೆ ಬರೊಂದೇ ಉಂಡೆ. ಅವು ಎನ್ನ ಇಷ್ಟದ ಒಂದು ಫೇವ್ರೇಟ್ ಮಾತೆರೆಗಿಲ ಫೇವ್ರೇಟ್ ಕಾರ್ಯಕ್ರಮ. ಮಾತೆರೆಗಿಲ ದೀಪಾವಳಿದ ಶುಭಾಶಯ. ಮಾತೆರ್ಲ ಖುಷಿ ಟುಪ್ಪುಲೆ, ನೆಮ್ಮದಿ ಡುಪ್ಪುಲೆ, ಆನಂದ ಡುಪ್ಪುಲೆ. ಇಡೀ ಒಂಜಿ ನಮ್ಮ ಜೀವನದ ಹಿಂದೂ, ಮುಸ್ಲಿಂ, ಕ್ರಿಶ್ಚಿಯನ್ ಪನ್ಪಿನೇನು ಬುಡ್ದು ಪ್ರತಿ ಒಂಜಲ ಮಾತೆನ ಈ ನಮ್ಮ ಹ್ಯೂಮನ್ ಲೈಫ್, ಹ್ಯೂಮನ್ ಬೀಯಿಂಗ್ ಒಂಜಿ ಎಂಚಿನ ಬೋರ್ಡ್ ಮನುಷ್ಯ ಎಂಚ ಬದುಕೋಡು ಪನ್ಪಿನೇಕ್ ರಾಮಕೃಷ್ಣ ಪರಮಹಂಸರ್ ನಾಲೇ ನಾಲು ವಾಕ್ಯವನ್ನು ಪನ್ಪೆ. ರಾಮಕೃಷ್ಣ ಪರಮಹಂಸರ್ ಏತ್ ಮಲ್ಲ ಜನ ಎಲ್ಲೆಲ್ಲ ಕತೆತ್ತ ಮೂಲಕ, ಎಲ್ಲೆಲ್ಲ ವಿಚಾರದ ಮೂಲಕ ಮಲಮಲ್ಲ ವಸ್ತುಲೇನು ಪನುಂತೆ. ರಾಮಕೃಷ್ಣ ಪರಮಹಂಸರ್ ಗೀತೆದ ಬಗ್ಗೆ ವ್ಯಾಖ್ಯಾನ ಮಲ್ಪನಾಗ ಗೀತೆ ಗೀತೆದ ಬಗ್ಗೆ ಪನ್ಪೇರ್. ಗೀತೆ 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 ಪನೊಂದು ಬೋಲೆ ಅವು ಕಡೆಗೆ ತ್ಯಾಗ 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 ಆಪುಂಡು. ತ್ಯಾಗನೇ ಗೀತೆದ ಸಂದೇಶ ಬಂದ್ರೆ ಅದೇ ವಾಕ್ಯೋಡು ವ್ಯಾಖ್ಯಾನ ಕೊಡ್ತೀನಿ ಅಂಚಿದ ರಾಮಕೃಷ್ಣ ಪರಮಹಂಸೇರ್. ಏತ್ ಮಲ್ಲ ಆರು ಪನ್ಪೇರು, ನಾಲೇ ನಾಲು ವಾಕ್ಯೋಡು ನಮ್ಮ ಜೀವನದ ಪೂರ್ತಿ ವಿಷಯವನ್ನು ಪನ್ಪೇರು. ಆರು ಪನ್ಪೇರು, ಆರು ಪನ್ಪೇರು ನಾಮಸ್ಮರಣೆ, ಭಕ್ತ ಪ್ರಿಯಂ, ಐಡ್ಬಕ್ಕ ಜೀವದಯ, ಜೀವ ಸೇವಾ ಪನ್ಪಿನ ಚಿತನ ನಾಲು ವಸ್ತುಲೆ ನಮ್ಮ ದೀವ ನೋಡು ಪನ್ಪೇರು. ನಾಮಪ್ರಿಯ, ನಮ್ಮ ದೇವರನ್ನ ಸ್ಮರಣೆ ಮಲ್ಪೋಡು ಪನ್ಪೇರು. ಕಂಟಿನ್ಯೂಸ್ ಚಾಂಟಿಂಗ್, ನಮ್ಮ ದೇವರನ್ನ ಒಟ್ಟಿಗೆ ನಮ್ಮ ಕನೆಕ್ಟ್ ಆವೋಡು ಪಂಡದ ನಾಮ ಪ್ರಿಯಂ. ಐಡ್ಬಕ್ಕ ಭಕ್ತ ಪ್ರಿಯಂ, ನಮ್ಮ ಭಗವಂತನ ಭಕ್ತರಿಗೆ ಎಡ್ಡೆ ಜನಕ್ಕಲೆಗೆ ನಮ್ಮ ಎಡ್ಡೆ ಅದು ಉಪ್ಪೋಡು ಬಂದು. ಬೊಕ್ಕೊಂಜಿ ಜೀವ ದಯ, ಬೊಕ್ಕ ಜೀವ ಸೇವಾ. ಜೀವ ದಯ, ನಮ್ಮ ಬಾಕಿ ಏರು ಉಲ್ಲೇರ ನರಮಾನಿಡ ನಮ್ಮ ಪ್ರೀತಿ ಮಲ್ಪುನಂಚಿತ್ತಿನ ಕೆಲಸ ಮಲ್ಪೋಡು. ನಿಗುಲು ತೂದುಪರ್ ಮರಣಿ ಇಂಚಾಪೆ ಒಂಜಿ ಆಜಿ ಏಳು ತಿಂಗಳು ದುಂಬು ಮೆಡ್ರಾಸ್ ಒಂಜಿ ಬಾಲೆ ಟ್ರೈನ್ ಪೋದು ನಟ್ಟೊಂದು ಪುನಗ ಎಲ್ಲೆ ಬಾಲೆ ಎಂಕದಾಲ ದುಡ್ಡು ಕೊರ್ಲೆ ಬನ್ನಾಗ ಆ ಬಾಲೆನ್ ದೆತ್ತದು ಒರಿ ರೈಲ್ ಹಿಡ್ದು ಪುರ್ತು ನೂಕಿ. ಇಂಚಿನ ಒಂಜಿ ಸ್ಥಿತಿಟ್ಟಿ ನಮ್ಮ ಬದುಕೊಂದಿಲ್ಲ ತುಲೆ. ಜೀವ ಸೇವಾ, ನಮ್ಮ service to humanity, service to humanity is the highest form of worship ಒಂದು ಸ್ವಾಮಿ ವಿವೇಕಾನಂದೇರ್ ಪನ್ಪೇರಿ. ಈ ಜಗತ್ತಿಡು ಅತ್ಯಂತ ಮಲ್ಲ ಪೂಜೆ ಅಂದತ್ತನ್ನ ಅವು ಮನುಕುಲದ ಸೇವೆ ಪನ್ಪಿನಂಚಿತ್ತಿನ ಒಂಜಿ ಸೇವೆ ಪಂದ ಸ್ವಾಮಿ ವಿವೇಕಾನಂದೇರ್ ಪಂತೇರ್. ಜೀವ ಸೇವಾ, ನಮ್ಮ ಜನಕ್ಲೆಗ್ ಉಪಕಾರ ಮಲ್ಪಿನಂಚಿತ್ತಿ ನಾವು ತುಲೆ. ಮರಣಿ ಇಂಚ ಪೊಂಜಿ ಶ್ರೀರಂಗಮಡು ಒಂಜಿ ಎಲ್ಲಿಯ ಘಟನೆ. ಶ್ರೀರಂಗಮಡು ಒರಿ ಪೋ ವಾಯ್ ಒರಿ ಮಲ್ಲ ದೇವಸ್ಥಾನಡು ಒಂಜಿ ಮಲ್ಲ ಪೂಜೆ ದೀವೊಂದೆ ಆಯನ ಮಾತ ಒಂದು ಸಾವಿರಾರು ಜನನ ಇನ್ವೈಟ್ ಮಲ್ತಿತ್ತಿ. ಮಾತೆಲ್ಲ ಬತ್ತಿತ್ತೀರ ದೇವಸ್ಥಾನಕ್ಕೆ ಪೂಜೆಗೆ. ಬೇ ತಾದಿಡು ಪೋನಾಗ ಒಂಜಿ ಬಾಲೆ ಆಕ್ಸಿಡೆಂಟ್ ಆದು ಪುಣ್. ಉಂದೇನು ತೂಯಿನಂಚಿತ್ತಿನ ವ್ಯಕ್ತಿ ಬಾಲೆಯನ್ನು ಪತ್ತೊಂದು ಆಸ್ಪತ್ರೆಗೆ ಪೋಪಿನ ಅತ್ತು ಪೂಜೆ ಪೋಪಿನ ಅಂತ ಪನ್ಪಿನ ಕನ್ಫ್ಯೂಷನ್ ಆದ್ ಪೂಜೆನ್ ಸ್ಟಾಪ್ ಮಲ್ತದು ಆಯಾ ಬಾಲೆನ್ ಕೆತ್ತೊಂಬೋದು ಆಸ್ಪತ್ರೆಗೊಂದು ಟ್ರೀಟ್ಮೆಂಟ್ ಕೊರ್ಪೆ. ಆಯ ಆಯನ ಪೂಜೆಗೆ ಪೋಪುಜೆ. ಅದಾಗ ಮಾತೆರ್ಲ ಕೇನುವೇರು ನಿನ್ನ ಪೂಜೆ ಇನಿ ಮಿಸ್ ಮಲ್ತತ್ತ ಪನ್ನಾಗ ಆಯ್ ಪನ್ಪೆ ಇನಿ ಏನ್ ಎನ್ನ ಪೂಜೆಗೆ ಬೈದು ನಿನ್ನ ಎಂಕ್ ಖುಷಿ ಆತು ಆಂಡ ಇನಿ ಬಾಲೆನ ಆಸ್ಪತ್ರೆ ಪಾರ್ದ ಬಾಲೆನ ಬದ್ಕಾನೇರ್ದ ಹತ್ರ ದೇವರೆಗ್ ಖುಷಿ ಆಂಡು ಅಂದ್ ಪನ್ಪಿನ ಅಂಚಿತ್ತಿನ ಪಾತೆರನು ಪನ್ಪೇರು. ಅವು ಬಾರಿ ಇಂಪಾರ್ಟೆಂಟ್. ನಮ್ಮ ನಮ್ಮ ಮನುಕುಲದ ಮನುಷ್ಯನ ಸೇವೆ ಮಂತಂಡ ಅವು ದೇವರಿಗೆ ಇಷ್ಟ ಆಪುಣು ನಾನು ಏಪಲ ಪನ್ಪಿನ ಅಂಚಿತ್ತಿನ ಪ್ರಯತ್ನ ಒಂದೇನು ಪುರ ಮಲ್ಪುನ ಕೆಲಸ. ಇನಿ ತುಲೆ ನಮ್ಮ ಇನಿ 84 ಲಕ್ಷ ಯೋನಿ ಜೀವಲೆಡು ಒಂಜೇ ಒಂಜಿ ಜೀವಿಗ್ ಪಾತೆರ ಬರ್ಪಿನಿ ಓ ಬನ್ನಾಗ ಮನುಷ್ಯಗ್ ಮಾತ್ರ ಬೇತೆ ವಾ ಪ್ರಾಣಿ ಪಕ್ಷಿಲೆಗ್ಲ ಪಾತೆರ ಅವಕಾಶಗಳು ಇಜ್ಜ. ಆಂಡ ಇನಿ ನಮ್ಮ ಪಾತೆರ್ನ ಇನಿ ಮಲ ಇನಿ ದುಂಬು ಮೇರೆ ಹಿರಿಯ ವ್ಯಕ್ತಿ ಉಲ್ಲೇರು ತುಲೆ ಅದಗದಾಲ ಶಾಲೆ ಕಾಲೇಜಿಡು ಮಲಮಲ್ಲದಾಲ ಇಜ್ಜಾಂಡು ಅಂದಂಡ ಏತ್ ಜನಕ್ಕಳ ಏತ್ ಪ್ರೀತಿದ ಪಾತೆರ ಇತ್ತನು. ಇನಿ ಜೋಕುಲು ಈತ್ ಡಿಗ್ರಿ ಸರ್ಟಿಫಿಕೇಟ್ ಕಲ್ತದು ಆ ಜೋಕುಲ ಪಾತೆರ ಏತ್ ಹಾಳುಂಡು. ಒಂಜಿ ಪೊರ್ಲುದ ಪಾತೆರ ನಮ್ಮ ಜೋಕುಲೆಗ್ ಕಲ್ಪಾವು ಜನಮ. ವಾಂಗ್ಮಯ ತಪ ಉಚ್ಯತೆ ಬಂದು ಗೀತೆ ಪನ್ಪುಣು ಪಾತೆರ್ನ ಪನ್ಪಿನಂಚಿತ್ತು ನಾವು ತಪಸ್ಸು ಬಂದು ನುಡಿದರೆ ಮುತ್ತಿನ ಹಾರದಂತಿರಬೇಕು, ನುಡಿದರೆ ಲಿಂಗ ಮೆಚ್ಚಿ ಹೌದೌದೇನಬೇಕು ಅಂತ ಬಂದು ಬಸವನ್ನೇ ಬನ್ನೆ ಲೆಕ್ಕ ನಮ್ಮ ಜೋಕುಲೆಗ್ ಒಂಜಿ ಪಾತೆರ್ನ ಎಡ್ಡೆ ಪ್ರೀತಿದ ಪಾತೆರ ಕಲ್ಪವನ ಕೆಲಸ ಮಲ್ಪ್ಲೆ. ನಮ್ಮ ನಮ್ಮ ಇನಿ ಮೊಬೈಲ್ದ ಯುಗೊಟ್ಟು ನಮ್ಮ ಇಲ್ಲಲ್ಲ ಅಪ್ಪೆಲ್ಲು ನಿಗುಲ್ಪುರ ಉಲ್ಲಾರು ನಿಗುಲ್ ದಾದ ಸಂಸ್ಕೃತಿ ಸಂಸ್ಕಾರ ಸಂಸ್ಕಾರನ ಜೋಕುಲೆ ಕರ್ಪವನ ಕೆಲಸ ಮಲ್ಪೋಡು. ಇನಿ ನಮ್ಮ ಸಂಸ್ಕೃತಿ ಏತ್ ನಮ್ಮ ವಿದೇಶಿ ಆಕ್ರಮಣ ಆತ ಪ್ರತಿ ಒಂಜಿ ವಿಷಯ ವಿದೇಶ ನಮ್ಮ ಪುದರ್ ಹಿಡ್ದು ಬತ್ತಿನ ಮರಣಂಜಾನ ಕಾರ್ಯಕ್ರಮ ಪೋದನ ಒಂಜಿ ಇಲ್ಲದಾರ ಪಂಡೇರು ಇರು ಒಂಜಿ ಗಲಿಗೆ ಇಲ್ಲ ಬಲೆ ಸ್ವಾಮಿ ಇಲ್ಲ ಬಂಡದು ಯಾನ್ ಇಲ್ಲ ಪೋಯೆ ಇಲ್ಲ ಪೋನಾಗ ಎನ್ಕ್ ಲೇನ welcome ಮಲ್ತೇರು ಪೂ ಪಾಡ್ದು ಆತನಾಗ ಜಾನಿ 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 ಬನ್ಪೇರು ಯಾನ್ ಒಲ್ಲ ನಾಯಿ ಬಿಡ್ಪೇರು ಯಾನ್ ಬರ್ಪೇರು ಅಂದ್ ಮನ್ನೆ ಎನ್ನುದೀನಿ ತುವರೆದ ಬನಾರ್ನ ಮ ಕೇಂಡನ್ ಏರ್ ಜಾನಿ ಮನ್ ಬೊಕ್ಕ ತುವರೆ ಬನಾರ್ನ ಮಗನ ಬುದಾರ ಜಾನಕಿ ರಾಮ ಏನ್ ಮಂಡದಿಗೆ ಜನಕಲ ವಾ ಮಂಡೆ ನಿಂಗೆ ಅರ್ಥ ಆಗುದಿ ಕುಳಂಜಿ ಕರೆಕ್ಟ್ ಉಮಿ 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 ಇಂದ ಲೆತ್ತೇರು ಒಂಜಿ ಗಂಟೆ ಯಾನ್ ಉಮಿ ಬನ್ನ ದಾದಂದಿ ನಾಲ್ ಊರ್ಮಿಲನ ಬುದಾರ್ ಉಮಿ ಇಂದ ಆತನಿ ತುಲಿ ಏತಿ ಶಾರ್ಟ್ ಪ್ರತಿ ಒಂಜಲ ಒಂಜಿ ಶಾರ್ಟ್ ಕಟ್ ಇತ್ತೆ ನಮ್ಮ ಪ್ರತಿ ಒಂಜಲ ಬ ಉನ್ನೇನು ಬಾರಿ ವಿಚಿತ್ರ ತೋಜಿನ್ ತುಲೆ ನಿಗುಲು ಪೊರ್ಂಜೋ ಪುಲ ಉಲ್ಲಾರು ಆಯ್ನಾತ್ರ ಮನ ಸಂಸ್ಕೃತಿ ಸಂಸ್ಕರಣ ಪತ್ಲೆ ಅಪ್ಪೆಮ್ಮೆ ತುಲೆ ಅಪ್ಪೆಮ್ಮೆ ಒಂಜಿ ಕೂಲಿನಾಲಿ ಮಲ್ತದು ಬೀಡಿ ಕಟ್ಟದು ದಾದಾದ ಮಲ್ತು ಏರೇರ್ನ ಇಲ್ಲಾಡ್ ಬಂಗ ಬತ್ತದ ಬೇಲೆ ಮಲ್ತದು ಒಂಜಿ ಮದ್ಮೆ ಆದ ಒಂಜಿ ಕರಿಯಮಣಿ ಮಲ್ತು ಕೊರ್ಪೇರು. ನಮ್ಮ ಇನಿ ಕರಿಯಮಣಿ ಪಾಡುವನ ಕರಿಯಮಣಿ ಇಲ್ಲಾಡು 10 ರೂಪಾಯಿದ ನೂಲು ಕರ್ಪುದ ನೂಲು ಕಾರಡು ನಮ ಸರಿ ಇಲ್ಲನ ಪ್ರಪಂಚ ಸರಿ ಇಜ್ಜ ಏನಂದೇ ಗೊತ್ತಾಪುಜಿ ಹಿಂಗ್ ಕರಿಯಮಣಿ ವಾಡುಜೇರು ಉನೇನ್ ಪೂರ ಜೋಕುಲೆಗ್ ಒಂಜಿ ಕಲ್ಪವನ ಕೆಲಸ ಮಲ್ಪ್ಲೆ ಹೆಚ್ಚ ಪಾತೆರ್ನ ಪೊರ್ತತ್ ಅಂಡ ಏನ್ ಪನ್ಪಿನ ಇಂತುಲೆ ಜೋಕುಲೆಗ್ ಒಂಜಿ ಸಂಸ್ಕಾರ ಸಂಸ್ಕೃತಿನ ಕೊರ್ಲೆ ಫುಡ್ ವೇಸ್ಟ್ ಮಲ್ಪೋಡ್ಚಿ ಪ್ರತಿಯೊಂಜಿ ಕಾರ್ಯಕ್ರಮ ಪನ್ಪೆ ಫುತುಲೆ ಇನಿ ವೇದಿಕೆ ಮೂಲ್ದಾಲ ಈ ನೀರು ಪರ್ರೆ ನೀರು ದೀತು ಜೇರು ಎಲ್ಲೆಲ್ಲ ವಿಚಾರ ಅವನ್ ಜೋಕ್ಲೆ ಕಲ್ಪಾಲೆ ದೇಪನ ನೀರು ದೀಪೇರು. ಆ ನೀರು ದೀನೆಟ್ಟು ಅರ್ಧ ಪರ್ದು ನಮ್ಮ ಯೂಸ್ ಮಲ್ತು ದಕ್ಕುವ. ಇನಿ ಒಂಜಿ ತೊಟ್ಟು ನೀರಿಗೆ ಏತ್ ಬೆಲೆ ಉಂಡು. ಇನಿ ಒಂಜಿ ತೊಟ್ಟು ನೀರು ಗಾತ್ರ ಏತ್ ಜನ ಬುಲ್ಪುವೇರು. ನಮ್ಮ ಇನಿ ಅರ್ಧ ಪರ್ದಿನಿ ಫಂಕ್ಷನ್ ಏತ್ ನೀರು ವೇಸ್ಟ್ ಮಲ್ಪುವ. ಆ ನೀರು ವೇಸ್ಟ್ ಮಲ್ಪ ದಾದ ನಾಚಿಕೆ. ಅವನ್ ಪರ್ದು ಇಲ್ಲದೆ ಇಲ್ಲದೆ ಪತ್ತೊಂದು ಬೋಲಿ ಬೊಕ್ಕ ಬರಲೇ ಬೋಡು. ನಾನು ದಕ್ಕುನು ಫುಡ್ ವೇಸ್ಟ್ ಮಲ್ಪುನು. ಇನಿ ತುಲೆ ನಮ್ಮ ಸ್ವಾತಂತ್ರ್ಯ ಬತ್ತಿ ಬೊಕ್ಕ ಏತ್ ಇಲ್ಲಾಡು ಏತ್ ಜನಕ್ಕೆ ಒಂಜಿ ಪೊರ್ತು ವನಸುಂಡು, ಏತ್ ಜನಕ್ಕೆ ಮೂಜಿ ಪೊರ್ತು ವನಸುಂಡು, ರಡ್ಡು ಪೊರ್ತು ವನಸುಂಡು. ಇನಿ ನಮ್ಮ ಫುಡ್ ಏತ್ ವೇಸ್ಟ್ ಮಲ್ಪ ಅವೇನು ಬುಡ್ಪಿನ ಅಂಚಿತ್ತಿನ ಅವೇನು ಫುಡ್ ವೇಸ್ಟ್ ಮಲ್ಪ ಅಂದೆ ಆ ಜೋಕುಲೆಗ್ ಒಂಜಿ ಎಡ್ಡೆ ಸಂಸ್ಕಾರ ಸಂಸ್ಕೃತಿನ ಕೊರ್ಪಿನ ಮಲ್ಲ ಬೇಲೆ ಮಲ್ಪಲೆ. ಐತ ಇಡಟ್ಟೆ ಅನ್ ಕುಡೊಂಜೆಂಕ್ ಮಸ್ತ್ ಖುಷಿ ಕೊರ್ನ್ಯಾವು. ಈ ಒಂಜಿ ಬಸ್ ಏಜೆಂಟ್ ಬಲಗದಾಗುಲು ಅತಿ ಹೆಚ್ಚಿನ ದುಡ್ಡು ಪ್ರತಿಭಾ ಪುರಸ್ಕಾರ ಅತ್ರ ಏನ ಸೇವೆ ಉಂಡ ಅವೇನು ಗೌರ್ಮೆಂಟ್ ಶಾಲೆ ಕೊರಿಯರ್. ಅವು ಎಂಕ ಆನಂದ ಅಂಚಿತ್ತಿ ನಾವು ಮಸ್ತ್ ಖುಷಿ ಅನ್ ಏಪಲ ಪನ್ಪೆ ನಿಗಲ ಕಡೆ ತಂಜಿ ಕುಡಂಜಿ ವಿನಂತಿ, ನಿಗಲೆಗ್ ಏತ್ ಸಾಧ್ಯ ಉಂಡು ಆತು ಉಪಕಾರ ಗೌರ್ಮೆಂಟ್ ಶಾಲೆದ ಜೋಕ್ಲೆ ಕೊರ್ಪಿನ ಅಂಚಿತ್ತಿನ ಕೆಲಸ ಮಲ್ಪ್ಲೆ, ಕನ್ನಡ ಶಾಲೆದ ಜೋಕ್ಲೆ ಕೊರ್ಪಿನ ಕೆಲಸ ಮಲ್ಪ್ಲೆ. ದೇಪನ್ನಗ ಇನಿ ನಮನ ಸಂಸ್ಕೃತಿ ಸಂಸ್ಕಾರ ಒರಿದು ನಿಂದ ಕನ್ನಡ ಶಾಲೆ ಇರ್ದಾತ್ರ ಆ ಕನ್ನಡ ಶಾಲೆಯನ್ನು ಒರಿಪುಣಂಚಿತ್ತಿನ ಮಲ್ಲ ಬೇಲೆ ಮಲ್ಪೊಡು. ಇನಿ ಕನ್ನಡ ಶಾಲೆ ಮುಚ್ಚೊಂದುಂಡು. ಕನ್ನಡ ಶಾಲೆ ಮುಚ್ಚಿನಿಂದ ನಮ್ಮ ಸಂಸ್ಕೃತಿ ಮುಚ್ಚಿ ಲೆಕ್ಕ ಪನ್ಪ್ಯಾನ್. ಅವು ಭಾರಿ ಇಂಪಾರ್ಟೆಂಟ್. ಕನ್ನಡ ಶಾಲೆಡು ದಲ ಮಲಮಲ್ಲ ಪ್ರೊಫೆಸರ್ನಗುಲು ಇಜ್ಜಾಂಡು, ಮಲಮಲ್ಲ ಟೈ ಕೋಟ್ ಪುರ ನಂಗೆ ಇಜ್ಜ. ನಮ್ಮ ಶಾಲೆ ಪೋನಾಗ ಮೇರ್ಪುರ ಹಿರಿಯ ಗುಲ್ಪುರ ಶಾಲೆ ಪೋನಾಗ ನಂಗೆ ಓಲು ಟೈ ಕೋಟ್ ಇತ್ತು. ಮರಣ ಇಂಗ್ಲೀಷ್ ಮೀಡಿಯಂ ಶಾಲೆ ಸ್ಕೂಲಿಗೆ ಪೋದುತ್ತೆ. ಏನ ಅವಳು ಪೋನಾಗ ಏನ ಯಾನ್ ಎನ್ನನ್ ತೂದಾಗುಲು ಮೇರ್ ನಲ್ಪಗುಲು ಮೇರ್ ವಾ ಸ್ವಾಮಿ ಇಂದ್ ಮಾಡೋದೇನು ಬರಿಟುಂತ ಇರಿ. ನಾನು ಯಾನ್ ಐಟೇನೆ ತೂಯನ್ ತೂನಾಗ ಅವಳು ರಡ್ಡು ಜನ ಅಟೆಂಡರ್ ನಗುಲು ಟೈ ಉಂಡ ಕೋಟ್ ಉಂಡ ಆತನ ಶೂ ಉಂಡ ಇಜಿರ ಫೈನ್. ನಮ್ಮ ಶಾಲೆ ಪೋನಾಗ ಟೈ ಕೋಟ್ ಓಲಿತ್ತನು. ಎಂಕುಲು ಶಾಲೆ ಪೋನ ಕೆಲವು ಜೋಕುಲೆ ಚಡ್ಡಿ ಹೆಜ್ಜಾನ್ ಬನಿಯಾಂಡು ಬರೊಂದುತ್ತೇರು. ಅಂಚಿನಟ್ಟು ಇನಿ ಕಲ್ದಿನಿ ಜೋಕುಲು. ನಮ್ಮ ಕನ್ನಡ ಶಾಲೆಲೆಡು ಏನೊಂಜಿ ಮ್ಯಾನ್ ಮೇಕಿಂಗ್ ಎಜುಕೇಶನ್ ಪನ್ಪೇರು ಸ್ವಾಮಿ ವಿವೇಕಾನಂದೇರು. ಏತ್ ಕನ್ನಡ ಶಾಲೆ ಒಂದೇನು ಪಂದ್ ಉಂತಾನ ಪ್ರಯತ್ನ ಮಲ್ಪೇನು. ಎನ್ಕುಲು SLC ಪೋನಾಗ ಎನ್ನೋರಿ ಬರಿಟೋರಿ ಹುಡುಗಿ ಎತ್ತಿ ಆಯೆ 0 ಮಾರ್ಕ್ ದೆಪ್ಪುನು. ಯಾನ್ ಫಸ್ಟ್ ಕ್ಲಾಸ್. ಆಯ್ಗ ಮಾಸ್ಟರ್ ಏಪಲ್ ಅಡ್ಡ ಬುದಾರ್ ದೀಪಿನಿ, ಕೋಳಿ ಮೊಟ್ಟೆ ಕೋಳಿ ಮೊಟ್ಟೆ ಎನ್ಪಿನಿ. ಫೈಲ್ ಆಯಿ ಮರಣಿ ಇಂಚ ಪೊಂಜಿ ಒಂಜರ ವರ್ಷ ದುಂಬು ಒಂಜಿ ಬಾರಿ ಮಲ್ಲ ಬ್ರಹ್ಮಕಲಸ ಏನನ ಆಶೀರ್ವಚನ. ಯಾನು ಪೋದು ತೂಪೆ ಮೇ ಮಾರಂಜಿ ಎಲ್ಲಡ್ಮ 10 ಜಂತ ಒಟ್ಟು ಕೋಟು ಬಾರ್ದು ಈತ ಕೈಕ್ ಕಣ್ ಕಂಟೇಲು ಪೂರ ಮಲಮಲ್ಲ ಬಂಗಾರ ಬಾರ್ದು ತಿರ್ಗೊಂದುಲ್ಲಿ. ಎಂಕೊರ ಶಾಕ್ ಆಂಡು. ಯಾನ್ ಕೇಂಡೆ ಬರಿಕ್ಲೆ ತನ್ನ ಮೂಲ್ದ ನೀನು ಈರ್ದಾದೆ ಸ್ವಾಮಿಲೆ ದೇವಸ್ಥಾನದ ಗೌರವಾಧ್ಯಕ್ಷ ಯಾನ್ ಇತ್ತೆ ನಮ್ಮ ಗರ್ಭಗುಡಿ ನಮ್ಮ ಲೆಕ್ಕೊಡು ಕಟ್ಟಾಯಿ ನೀನು ಅಂಕೋರ ಶೋಕ ನತ್ತ ಮಾರ ನೀ ಸೊನ್ನೆ ಮಾರ್ಕ್ ದೇಯ್ದ ಮಾರ ನೀ ಕೋಲಿ ಮೊಟ್ಟೆ ಬನಂತೀರಿ ಈ ಕಾಸು ಹೊಲ್ತು ಮಲ್ತ ಮಾರ ಎಣ್ಣೆ ಆತನ ಒಂಡೆ ಹೌದಾದಿತ್ತ ನಮ್ಮ ಮಲ್ಲ ಬಿಸ್ನೆಸ್ ಮ್ಯಾನ್ ಏನು ಏನ ಬಿಸ್ನೆಸ್ ಇತ್ತೆ ನಮ್ಮ ಒಂಜಿ 10 15 ಕೋರಿ ಬಾರ್ ಮುಂಡಿ ಎಣ್ಣೆ ಯಾಂಕ್ ಕೇಂಡಾಡ ನಿಕ್ಕೆ ಪ್ರೇರಣೆ ಕೊರ್ ನೀರು ಮಾರೆ. ಅವು ಟೀಚರ್ ಪನಂತಿರದೆ ಕೋಳಿ ಮೊಟ್ಟೆ ಕೋಳಿ ಮೊಟ್ಟೆ ಅಂದ್ ಅವೇನೆ ಬಂಡವಾಳ ಮಲ್ತೀರಿ ಪಾಡ್ನಿ ಅಂತ ಏನು ಕೋಟಿ ಗಟ್ಟಲೆ ಕಾಸು. ತುಳೆ ಕನ್ನಡ ಶಾಲೆ ಪಾಸಿಟಿವ್. ಒರಿ ಹುಡುಕ್ ಆಯ್ ಜಪ್ಪುನಾಗ ಬಂಡೆ ಆಶೀರ್ವಚನ ಅದು ಯಾನ್ ಫಸ್ಟ್ ಕ್ಲಾಸ್ ಆಯ್ ಸೊನ್ನೆ ಮಾರ್ಕ್ ಸ್ವಾಮಿಲೆ ಇರೆಗೊಲ್ಲ ಕಾಸು ಕಮ್ಮಿ ಅಂಡ ಪನ್ಲೆ ಯಾನ್ ಕೊರ್ಪೇವೆ ವಂಡಿ. ನಮ್ಮ ಜೀವನದ ಫಸ್ಟ್ ಕ್ಲಾಸ್ ಬರೋಡು ಸರ್ಟಿಫಿಕೇಟೆಡ್ ಫಸ್ಟ್ ಕ್ಲಾಸ್ ಬದ್ದಾಲ ಪ್ರಯೋಜನ ಇಜ್ಜಿ. ಬೊಕ್ಕೊರಿತ್ತೆ ಎನ್ನ ಬರಿಟ್ಟು ಆಯ್ಗ ಪನಂತೇರು ನಿಕ್ಕಿ ವಿದ್ಯೆ ಪತ್ತುಜಿ ಕಲ್ಲು ದರ್ಪರೆ ಬೋಲ ಕಲ್ಲು ದರ್ಪರೆ ಬೋಲ ನಿಖಿಲ್ ಪಂಡ ನಂಬಾಯರ್ ಆಯ್ ಕಲ್ತದು ಡಾಕ್ಟರ್ ಅದು ವಾ ಮಾಸ್ಟ್ ಕಲ್ಲು ದರ್ಪರೆ ಬೋರ್ಡ್ ಬಂತೇರ ಅವೇ ಮಾಸ್ಟ್ನ ಕಿಡ್ನಿದ ಕಲ್ಲು ದರ್ತೆ ಮರಣಿ. ತುಲೆ ನಮ್ಮ ಕನ್ನಡ ಶಾಲೆ ಏತ್ ಎಡ್ಡೆ ಇತ್ತನು ಏತ್ ಪಾಸಿಟಿವ್ ಥಿಂಕಿಂಗ್ ಬದುಕುನ ನಮ್ಮ ತುಲೆ ಯಾನ್ ಮನ್ಪೆ ಜೋಕುಲೆಗ್ ಸುರುಟು ಬದುಕರ ಕಲ್ಪಾಲಿ ಜೋಕುಲ್ ಸುರು ಬದುಕೋಡು. ಇನಿ ಹೈಯೆಸ್ಟ್ ಸುಸೈಡ್ ಪರ್ಸಂಟೇಜ್ ಆತನ ನಾಂಡ ಅವು ದ್ಯಾಡ್ ಬನ್ನ ನಮ್ಮ ಕನ್ನಡ ಶಾಲೆ ಮುಚ್ಚಿನೆಡ್ದ ಹತ್ರ ನಮ್ಮ ಕನ್ನಡ ಶಾಲೆ ಒಂಜಿ ಬದುಕುನ ಶಿಕ್ಷಣನು ಕೊರೊಂದುತ್ತುಡು ಆಯ್ನಾತ್ ನಮ್ಮ ಕನ್ನಡ ಶಾಲೆ ನಮನು ಬದುಕಾದನು ನನ್ನ ನಮ್ಮ ಕನ್ನಡ ಶಾಲೆಯನ್ನು ಬದುಕಾವನ ಅಂಚಿತ್ತಿನ ಮಲ್ಲ ಪ್ರಯತ್ನ ನಮ್ಮ ಮಲ್ಪೋಡು ಪನ್ಪಿನ ಪಾತೆರನ್ನು ಪಾಡದು ಈ ವೇದಿಕೆ ಮಸ್ತ್ ಏನೋ ಅತ್ಯಂತ ಆತ್ಮೀಯ ಸುದಂಕ್ ಸುಧಾಕರ್ ಶೆಟ್ರು ಬಹುಶಃ ಆ ಒಂಜಿ ಆ ವಾತಾವರಣ ಏನೋ ಲೇದುತ್ತೇರು ಹಿಂಗೆ ಮಸ್ತ್ ಆನಂದ ಆ ಒಂಜ ಹೆಂಗ ನಾವು ಶಾಲೆನ ದೇವಸ್ಥಾನ ನನ್ನ ಹಿಂಗೆ ಗೊತ್ತಾಜಿ ಹಿಂಗೆ ಹಿಂಗೆ ಆತು ಪೊರ್ಲು ಅಂಚಿತ್ತಿನ ಒಂಜಿ ಮೇಂಟೈನ್ ಮಂದಿರನ ವೈಯಕ್ತಿಕ ನೆಲೆಟ್ಟು ಮಾಸ್ಟರ್ಗೆ ಅಭಿನಂದನೆ ಕೊರ್ಪೆ. ನಮ್ಮನ್ನ ಕನ್ನಡ ಶಾಲೆ ವಾ ಶಿಕ್ಷಣ ತಿಕ್ಕದಿನ ವಾ ಗುರುಕುಲ ಮಾದರಿದ ಶಿಕ್ಷಣ ತಿಕ್ಕದಿನ ಐಟು ಒಂತಾನಲ್ಲ ಇಂಪ್ಲಿಮೆಂಟ್ ಮಂತೊಂದುಲ್ಲೇರು ಹಿಂಗೆ ಮಸ್ತ್ ಖುಷಿ ಏನು ಅತ್ಯಂತ ಆತ್ಮೀಯ ಮೌಲಾನ ಅಲ್ಲೇರು ಫಾದರ್ ಉಲ್ಲೇರು ಮಾತನಿಗಳು ವೇದಿಕೆ ತಿನಗಳು ಪೂರ ನಮ್ಮಗಳು ಐದುಲ ಮಸ್ತ್ ಖುಷಿ ಕೊಡ್ತೀನಿ ಹಚ್ಚಿತ್ತಿನ ವಾರ ನಮ್ಮ ಉದ್ಘಾಟನೆ ಮಲ್ದಿನ ಹಂಚಿತ್ತಿನ ಕಾಮತ್ ಏತು ಪೊರ್ಲು ಪಾತೇರಿಯರು ಉನೇನ್ ಪೊರ ಒಂಚಿರಿ ಇಂಪ್ಲಿಮೆಂಟ್ ನಮ್ಮ ಒಂಜಿ ಕರ್ಮುಡ ಒಂಜಿ ಕರ್ಮುಡ ಕಂತನ ನಾಂಡ ಒಂಜೇ ದಿನದ ಕೊದ್ದೆಲ್ ಮಲ್ಪೊಡುಂದಾಲ ಇಜ್ಜಿ ನಂಕಿ ಏತು ಬೋಡ ಆತು ತುಂಡುಗೆ ತೊಂದು ನಮ್ಮ ಒಂಜಿ ದಿನಕ್ಕೂ ಕೊದ್ದೆಲ್ ಮಲ್ತನ ಯಾವ ಅಂಚಿತ್ತಿನ ನಂಕಿ ಏತು ಬೋಡ ಅವೇನು ಅವೇನು ದೆತೊಂದು ಅವೇನು ಅನುಸರಣೆ ಮಲ್ಪ್ಲೇನ್ ಬಾಣದೆ ಪಾತೇರನು ಕೃಷ್ಣಾರ್ಪಣ ಅಲ್ಪ ಕೃಷ್ಣ ಅರ್ಪಣ ವಸ್ತು.